ಪ್ರತಿ ಸಲ ಬೆಳಗಾವಿಯ ಗಡಿ ವಿವಾದ ಬಂದಾಗ್ಲೂ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರ ಹೆಸರು ಮುಂಚೂಣಿಗೆ ಬರುತ್ತೆ.
ಎಂತದು ಇಲ್ಲ.
ಹ್ಮ್
ಆದರೆ ಒಂದು ಮಾತನ್ನು ಹೇಳಲಿಕ್ಕೆ ಬಯಸ್ತೇನೆ, ಈ MESನಲ್ಲಿರುವಂಥ ಸಾವಿರಾರು ಜನ ಕಾರ್ಯಕರ್ತರು, ಸಾವಿರಾರು ಜನ ಇವತ್ತೆಲ್ಲರೂ ನಮ್ಮನ್ನು ಸೇರ್ಕೊಂಡು ಬಿಟ್ಟಿದ್ದಾರೆ. ಯಾವತ್ತೂ
ಈ ತರ ಒಂದು ಮ್ಯಾಟ್ರೇ ನಮಗ್ ಗೊತ್ತಿಲ್ವಲ್ಲಣ್ಣ.
ಕೂಡ ಕಾಂಗ್ರೆಸ್ ಗೆದ್ದಿರಲಿಲ್ಲ ನನ್ನ ಕ್ಷೇತ್ರದಲ್ಲಿ. ಸ್ವತಂತ್ರ ಸಿಕ್ಕ ನಂತರ ಫಸ್ಟ್ ಟೈಮ್ ಕಾಂಗ್ರೆಸ್ ಗೆದ್ದಿದೆ. ಮೊದಲನೇ ಸಾರಿ 52,000 ಲೀಡ್ನಿಂದ ಬಂದಿದ್ದೀನಿ ನಾನು.
ಹ್ಮ್
ಎರಡನೇ ಸಾರಿ 60,000 ಲೀಡ್ನಿಂದ ಬಂದಿದ್ದೀನಿ ನಾನು.
ಹ್ಮ್
ಓಕೆನಾ?
ನನ್ನ ಲಿಂಗಾಯತ್ ಸಮಾಜದ ವೋಟರ್ಸ್ 15,000 ಇರ್ಬೋದು. ಇಡೀ ಜಿಲ್ಲೆ ಲಿಂಗಾಯತರ ಹೈಯೆಸ್ಟ್ ಪಾಪ್ಯುಲೇಷನ್ ಇರುವಂಥ ಬೆಳಗಾವಿ ಜಿಲ್ಲೆಯಲ್ಲಿ ನನ್ನ ಕ್ಷೇತ್ರದಲ್ಲಿ ಅತ್ಯಂತ ಕಡಿಮೆ ಲಿಂಗಾಯತರು,
ಹ್ಮ್
ಅಯ್ಯೋ, ಈ ನನ್ ಮಕ್ಳು ಮತ್ತೆ ಶುರು ಮಾಡಿದ್ರಯ್ಯ ಜಾತಿ ಧರ್ಮ.
ಅತ್ಯಧಿಕ ಬಹುಭಾಷಿಕರು ಅಂತಂದರೆ ಮರಾಠ.
ಹಾಗಾಗಿನೇ ನೀವು ಅವರನ್ನ ಓಲೈಸುವಂತ ಕೆಲಸ ಮಾಡ್ತಿದ್ದೀರಿ ಅಂತ.
ಹೇಳ್ಕಳಿ, ಅನ್ಎಜುಕೇಟೆಡ್ ಬಡೆತವ.
ನಾನು ಅಲ್ಲಿ ಬೇರ್ಪಡಿಸುವಂಥ ಕೆಲಸ ಮಾಡ್ತಾ ಇಲ್ಲ. ನೀವು ನಮ್ಮವರೇ. ನಾನು ಅವ್ರಿಗೆ ನಿಮ್ಮ ಮನೆ ಮಗಳು ಅಂತ ಹೇಳಿದ್ದೀನಿ. ನಿಮ್ಮ ಮನೆ ಮಗಳು ಅಂತಂದಾಗ ನಾನು ಇದು kannada ಇದು ಮರಾಠಿ ಅಂತ ಇಲ್ಲ, ಅವರೆಲ್ಲ ಕರ್ನಾಟಕದವರು, ಅವರೆಲ್ಲ ಕನ್ನಡಿಗರು.
ಉದ್ಧಾರ.
ನನ್ನನ್ನು ಟಾರ್ಗೆಟ್ ಮಾಡೋದು. ಈಗ ಮೊನ್ನೆ ನಡೆದಂಥ ಘಟನೆಯಲ್ಲೂ ಕೂಡ, ಮೊನ್ನೆ ನಡೆದಂಥ ಘಟನೆಯಲ್ಲಿ
ಹೌದು, ಇನ್ನು ರಿಯಾಕ್ಟ್ ಮಾಡಿಲ್ಲ ನೀವು, ತಡವಾಗಿ ರಿಯಾಕ್ಟ್ ಮಾಡಿದ್ರಿ ಅನ್ನೋದು ಕೂಡ ಸುದ್ದಿ ಆಯ್ತು.
ನಾನು ಆಕ್ಸಿಡೆಂಟ್ ಆಗಿ ಮನೆಯಲ್ಲಿ ಮಲ್ಕೊಂಡಿದ್ದೀನಿ. ನಾನೇನು ರಿಯಾಕ್ಟ್ ಮಾಡಲಿ, ಯಾರಿಗೆ ರಿಯಾಕ್ಟ್ ಮಾಡಲಿ?
ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ.
ಬೇರೆ ಎಷ್ಟೋ ಜನ ರಾಜಕಾರಣಿಗಳಿದ್ದಾರೆ ಆ ಭಾಗದಲ್ಲಿ, ಅದೇ ಲಕ್ಷ್ಮಿ ಹೆಬ್ಬಾಳ್ಕರ್ ಅವ್ರು ಮಾತ್ರ ಬಹಳ ದೊಡ್ಡದಾಗಿ ಕಾಣಿಸ್ತಾರೆ ಪ್ರತಿ ಬಾರಿ. ಯಾಕೆ
ಬರೀ ಮರಾಠ kannada ಅಂತ ಅಷ್ಟೇ ಅಲ್ಲ, ಜಿಲ್ಲೆಯಲ್ಲಿ ಯಾವುದೇ ಒಂದು ಘಟನೆ ನಡೀಲಿ, ಇವತ್ತು ಯಾವುದೇ ಇರ್ರಿಲೆವೆಂಟ್ ಟು ಮೀ, ನನ್ನ ಸಬ್ಜೆಕ್ಟೇ ಅಲ್ಲ, ನನಗದು ಗೊತ್ತೂ ಇರೋದಿಲ್ಲ. ಇವತ್ತು ಯಾವುದೇ ಒಂದು ಬಂದರೂ ಕೂಡ ಓ ಇದು ಲಕ್ಷ್ಮಿ ಹೆಬ್ಬಾಳ್ಕರಿಂದ ಆಯಿತು ಅನ್ನೋ ಅಷ್ಟು ಮಟ್ಟಿಗೆ.
ಹ್ಮ್
ಆದರೆ ಒಮ್ಮೊಮ್ಮೆ ಎಲ್ಲೋ ಖುಷಿ ಅನಿಸುತ್ತೆ, ಇಷ್ಟರ ಮಟ್ಟಿಗೆ ನಾವು ಬೆಳೆದಿದ್ದೀವಲ್ಲ ಅನ್ನುವಂಥ ಒಂದು ಖುಷಿನೂ ಇದೆ.
ಅಷ್ಟು ಮಟ್ಟಕ್ಕೆ ಬೆಳೆದು ನಿಂತಿದ್ದೀರಿ ಅಂತಾನೆ. ಹ್ಮ್
ಆದರೆ
ಈ ನನ್ ಮಕ್ಕಳಿಗೆ ತಿಂದ್ಬಿಟ್ಟು ಮನೇಲಿ ಬೇರೆ ಏನ್ ಕೆಲಸ ಇರಲ್ಲ.
ಇಷ್ಟೇ ಹೇಳಲಿಕ್ಕೆ ಬಯಸ್ತೇನೆ, ನನ್ನ ಕ್ಷೇತ್ರದಲ್ಲಿ ಬಹಳಷ್ಟು ಬಹುಸಂಖ್ಯಾತ ಮರಾಠ ಭಾಷಿಕರಿದ್ದಾರೆ.
ಹ್ಮ್
ಎಲ್ಲರೂ ಇಲ್ಲಿ ಬೆಂಗಳೂರಿಗೆ ಬಂದರೆ ತಮಿಳ್ನಲ್ಲಿ ಮಾತಾಡ್ತಾರೆ, ಇನ್ನು ಸ್ವಲ್ಪ ನೀವು ಕೋಲಾರ ಕಡೆ ಹೋದರೆ ತೆಲುಗುನಲ್ಲಿ ಮಾತಾಡ್ತಾರೆ, ಬಳ್ಳಾರಿ ಕಡೆ.
ಹ್ಮ್
This is not a crime.
ಯಾಕೆ ಸಿಸ್ಟರ್?
ನಾನು ಎಲ್ಲರಿಗೂ ಒಂದೇ ಮಾತನ್ನು ಹೇಳಲಿಕ್ಕೆ ಬಯಸ್ತೇನೆ, ಅದು ಅಲ್ಲಿನ ಆಡು ಭಾಷೆ, ಅಲ್ಲಿ ಅವ್ರಿಗೆ ಏನೂ ತಿಳಿಯೋದಿಲ್ಲ. ನಾನು ಒಂದು 10 ಸತಿ ನಾನು ಮಾತಾಡಿದ್ದೀನಿ, ನೀವು ಕಲ್ಕೊಳ್ಬೇಕಪ್ಪ, ನೀವು ಕಲಿಬೇಕಪ್ಪ, ನೀವು ನೋಡಿ ಒಂದು ಸರ್ವೆ ಮಾಡಿ ನೋಡಿ, ನನ್ನ ಕ್ಷೇತ್ರದಲ್ಲಿ ಮರಾಠಿ ಜನ ಕೂಡ kannada ಮೀಡಿಯಮ್ಗೆ ತಮ್ಮ ಮಕ್ಕಳನ್ನ ಸೇರಿಸ್ತಾ ಇದ್ದಾರೆ. ಈಗ
ಭಾಗದ ಸಮಸ್ಯೆಯನ್ನ ಅರ್ತಿರೋರಾಗಿ MES ನ ಬ್ಯಾನ್ ಮಾಡಬೇಕು ಅಂತ ನೀವೇನಾದ್ರು ಸರ್ಕಾರಕ್ಕೆ ಒತ್ತಾಯ ಮಾಡ್ತೀರಾ?
ಸರ್ಕಾರ ಯಾವಾಗಿದ್ರೂ ಅದನ್ನು ಹೇಳುತ್ತೆ, ಆದರೆ ಪ್ರಜಾಪ್ರಭುತ್ವ ನಮ್ಮ ದೇಶ.
ಹ್ಮ್
ಯಾವ ಸಂಘಟನೆ ಆಗಲಿ ಅಥವಾ ಯಾವುದೇ ಒಂದು ಭಾಷೆಯನ್ನಾಗಲಿ ನಾವು ಬ್ಯಾನ್ ಮಾಡಲಿಕ್ಕೆ ಬರೋದಿಲ್ಲ.
ಹ್ಮ್
ತಾಯಿ ಮಕ್ಕಳೆಲ್ಲ ಎದ್ ಬಂದ್ರಪ್ಪ, ಹೋಗ್ಮಾ, ಎದಳ್ರಪ್ಪ, ಎದಳ್ರಪ್ಪ.
ಎದ್ದೇಳ್ರಮ್ಮ, ಬನ್ರಮ್ಮ, ಈ ಕಡೆ ಬನ್ರಮ್ಮ.
ಎಂಜಾಯ್ ಮಾಡು, ನೀವು ಎಂಜಾಯ್ ಮಾಡಿ. ಏನಿದೆ ಜೀವನದಲ್ಲಿ? Come on, enjoy, bye.